ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನು ಹೇಳಿಕೊಡ್ತಾ ಇದ್ದೀನಿ ಅಂದ್ರೆ, ಇವತ್ತು S S L C pass ಆಗಿರುವಂತಹ ವಿದ್ಯಾರ್ಥಿಗಳಾಗಿರ್ಬೋದು, ಪಿ ಯು ಸಿ ಪಾಸ್ ಆಗಿರುವಂತವರು, ಇವತ್ತು ಪದವಿ ಪಾಸ್ ಆಗಿರುವಂತಹ ವಿದ್ಯಾರ್ಥಿಗಳಾಗಿರ್ಬೋದು, ಇವತ್ತು ಮಹಿಳೆಯರಾಗಿರ್ಬೋದು, ಇವತ್ತು ಪುರುಷರಾಗಿರ್ಬೋದು, ಇವತ್ತು ಭಾರತೀಯ ಸ್ಟೇಟ್ ಬ್ಯಾಂಕ್ ಅಲ್ಲಿ ಇವತ್ತು ಮೂರು ಸಾವಿರ ಹುದ್ದೆಗಳ ನೇಮಕಾತಿಯನ್ನ ಮಾಡ್ಕೋತಾ ಇದಾರೆ. ಯಾವುದೇ ಪರೀಕ್ಷೆಗಳಿಲ್ಲದೆ ನಿಮ್ಗೆ ಕನ್ನಡ ಮತ್ತು ಇಂಗ್ಲಿಷ್ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಬಂದರೆ ಸಾಕು, ಸಂಪೂರ್ಣವಾಗಿ ಈ ಒಂದು ನೇರ ನೇಮಕಾತಿಗೆ ನೀವು ಅರ್ಜಿಯನ್ನು ಸಲ್ಲಿಸಿ ಆಯ್ಕೆಯನ್ನ ಮಾಡ್ಕೋಬಹುದು. ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ಅಲ್ಲಿ ಇರುವಂತಹ ಗೂಗಲ್ ಕ್ರೋಮ್ ಅನ್ನು ಓಪನ್ ಮಾಡಿಕೊಂಡು ಇಲ್ಲಿ ಸಂಪೂರ್ಣವಾಗಿ ನೋಡ್ತಾ ಇದೀವಿ. ಎಸ್ ಬಿ ಐ ಬ್ಯಾಂಕ್ ನೇಮಕಾತಿ ಎರಡ್ ಸಾವಿರದ ಇಪ್ಪತ್ತೈದು ಕನ್ನಡ ಬಲ್ಲವರಿಗೆ ಬಹುದೊಡ್ಡ ಅವಕಾಶ ಅಂತಾನು ಕೂಡ ನಾವು ಹೇಳ್ಬಹುದು. ಯಾಕಂದ್ರೆ ಇವತ್ತು State Bank of India S B I ನಲ್ಲಿ ಸರ್ಕಲ್ ಬೇಸ್ಡ್ ಮೇಲೆ ಆಫೀಸರ್ ಅಂತ ನಾವು ನೋಡ್ತೀವಿ. ಸಿಬಿಒ ಹುದ್ದೆಗಳ ನೇಮಕಾತಿಗೆ ಅಧಿಕೃತ ಅಧಿಸೂಚನೆಯನ್ನ ಹೊರಡಿಸಿದ್ದು, ಈ ನೇಮಕಾತಿ ದೇಶದಾದ್ಯಂತ ಸುಮಾರು ಎರಡು ಸಾವಿರದ ಒಂಬೈನೂರ ಅರವತ್ನಾಲ್ಕು ಹುದ್ದೆಗಳನ್ನು ಭರ್ತಿ ಮಾಡಲಾಗುವುದು. ಅದನ್ನು ಬೆಂಗಳೂರು ಸರ್ಕಲ್ಗೆ ಎರಡು ನೂರ ಎಂಬತ್ತು ಹುದ್ದೆಗಳನ್ನ ಮೀಸಲಿರುತ್ತವೆ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ನೋಡ್ತಾ ಇದ್ದೇವೆ. ಜೊತೆಗೆ ನಾವು ಹುದ್ದೆಗಳ ವಿವರವನ್ನ ಜೊತೆಗೆ ನಾವು ಹುದ್ದೆಗಳ ವಿವರ ನೋಡಿದಾಗ ಇಲ್ಲಿಂದ ಒಂದು ಸಂಸ್ಥೆ ಬಂದ್ಬಿಟ್ಟು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ನೋಡ್ತೀವಿ. ಎಸ್ ಬಿ ಐ ಬ್ಯಾಂಕ್ ಅಲ್ಲಿ ನೇಮಕಾತಿಯನ್ನ ಇವತ್ತು ಸುಮಾರು ಮೂರು ಸಾವಿರ ಹುದ್ದೆಗಳನ್ನ ಇವತ್ತು ನೇಮಕಾತಿಯನ್ನ ಮಾಡ್ಕೋತಾ ಇದ್ದಾರೆ. ಒಟ್ಟಾರೆಯಾಗಿ ಎರಡು ಸಾವಿರದ ಒಂಬೈನೂರ ಅರವತ್ನಾಲ್ಕು ಹುದ್ದೆಗಳಿರುತ್ತೆ. ಬೆಂಗಳೂರು ವೃತ್ತದಲ್ಲಿ ಅಂದ್ರೆ ಕರ್ನಾಟಕದಲ್ಲಿ ಎರಡು ನೂರ ಎಂಬತ್ತು ಹುದ್ದೆಗಳನ್ನ ಇವತ್ತು ನೇಮಕಾತಿಯನ್ನ ಮಾಡ್ಕೋತಾ ಇದ್ದಾರೆ. ಇವತ್ತು ನೇಮಕಾತಿ ವೃತ್ತಿ ಆಧಾರಿತ ಅಭ್ಯರ್ಥಿಯು ನೇಮಕಗೊಂಡ ವೃತ್ತಿಯಲ್ಲೇ ಸೇವೆ ಸಲ್ಲಿಸಬೇಕಾಗಿರುತ್ತದೆ. ವರ್ಗಾವಣೆ ಕೂಡ ಸಾಧ್ಯವಿಲ್ಲ ಅನ್ನೋದು ಕೂಡ ಸ್ಪಷ್ಟವಾಗಿ ನೋಡಬಹುದು. ಅರ್ಹತಾ ಮಾನದಂಡಗಳೇನಿರುತ್ತೆ, ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಗಿತ್ತು ಅಂದ್ರೆ ಶೈಕ್ಷಣಿಕ ಅರ್ಹತೆ ಬಂದು ಯಾವುದೇ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದ ಪದವಿ ಪೂರೈಸಿರಬೇಕು. ಬಿಇ, ಬಿಟೆಕ್, ಸಿಎ ಮತ್ತೆ ಕಾಸ್ಟ್ ಅಕೌಂಟಿಂಗ್ ಒಂದು ಸೇರಿದಂತೆ ಸಸ್ಮಾನ ಒಂದು ವಿದ್ಯಾರ್ಥಿ ಕೂಡ ಹೊಂದಿರಬೇಕಾಗಿರುವಂತದ್ದು. ವಯೋಮಿತಿ ಬಂದ್ಬಿಟ್ಟು ಗರಿಷ್ಠ ಮೂವತ್ತು ವರ್ಷದಿಂದ ಈ ಒಂದು ತಿಂಗಳಿಗೆ ಅಂದ್ರೆ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮೂವತ್ತು ವರ್ಷ ಆಗಿರಬೇಕು. ಒಳಗಿರುವಂತವರು ಅರ್ಜಿಯನ್ನು ಸಲ್ಲಿಸಬಹುದು. ಮೀಸಲಾತಿ ಅಭ್ಯರ್ಥಿಗಳಿಗೆ ಸರ್ಕಾರದ ನಿಯಮದಂತೆ ವಿನಾಯಿತಿ ಕೂಡ ಸಂಪೂರ್ಣವಾಗಿ ಇದ್ದಿರತ್ತೆ. ಕನಿಷ್ಠ ಅನುಭವ ಬಂದ್ಬಿಟ್ಟು ಕನಿಷ್ಠ ಎರಡು ವರ್ಷ ಅನುಭವ ಕೂಡ ನೀವು ಇಲ್ಲಿಂದ ಒಂದು ಕಾಮರ್ಷಿಯಲ್ ಬ್ಯಾಂಕ್ ಅಥವಾ ಒಂದು ಶೆಡ್ಯೂಲ್ ಒಂದು ಕಾಮರ್ಷಿಯಲ್ ಬ್ಯಾಂಕ್ ಅಲ್ಲಿ ನೀವು ಕೆಲಸವನ್ನ ಮಾಡಿರ್ಬೇಕಾಗಿರುವಂತದ್ದು. ಜೊತೆಗೆ ಭಾಷಾ ಜ್ಞಾನ ಬಂದ್ಬಿಟ್ಟು ಇವತ್ತು ಬೆಂಗಳೂರು ವೃತ್ತದಲ್ಲಿ ಅಭ್ಯರ್ಥಿಗಳಿಗೆ ಕನ್ನಡ ಓದಲು ಅಥವಾ ಬರೆಯಲು ಮತ್ತು ಮಾತನಾಡಲು ಬರುವವರು ಕಡ್ಡಾಯವಾಗಿ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಮತ್ತೆ ಇತರೆ ರಾಜ್ಯದಲ್ಲಿ ಸ್ಥಳೀಯ ಭಾಷೆ ಅಗತ್ಯವಿರುತ್ತದೆ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ನೋಡ್ತಾ ಇದೀವಿ. ಜೊತೆಗೆ ನೇಮಕಾತಿ ಪ್ರಕ್ರಿಯೆ ಬಂದ್ಬಿಟ್ಟು ಆನ್ಲೈನ್ ಮುಖಾಂತರ ಪರೀಕ್ಷೆ ಕೂಡ ಇದ್ದಿರುತ್ತೆ. ಸಂಪೂರ್ಣವಾಗಿ ವಸ್ತುನಿಷ್ಠ ಒಂದು ಅಬ್ಜೆಕ್ಟಿವ್ ಮತ್ತು ಒಂದು ವಿವರಣಾತ್ಮಕ ಒಂದು ಪರೀಕ್ಷೆಗಳು ಕೂಡ ಇದ್ದಿರುತ್ತೆ. ಜೊತೆಗೆ ವಸ್ತುನಿಷ್ಠ ಒಂದು ಪರೀಕ್ಷೆಗಳಿಗೆ ಅಬ್ಜೆಕ್ಟಿವ್ ಟೈಪ್ ಒಂದು ನೂರ ಇಪ್ಪತ್ತು ಅಂಕಗಳ ಒಂದು ಎಕ್ಸಾಮ್ ಕೂಡ ನಿಮಗೆ ಸಂಪೂರ್ಣವಾಗಿ ಬ್ಯಾಂಕಿಂಗ್ ಮತ್ತು ಎಕನಾಮಿಕಲ್ ಒಂದು ನಾಲೆಜ್ ಪ್ರಕಾರ ಇದ್ದಿರತ್ತೆ. ಕಂಪ್ಯೂಟರ್ ಆಯುಕ್ತತೆ ಇದ್ದಿರತ್ತೆ. ಸಾಮಾನ್ಯ ಜ್ಞಾನ, ಸಾಮಾಜಿಕ ಜಾಗೃತಿ, ಇಂಗ್ಲಿಷ್ ಭಾಷಾ ನಿಪುಣತೆ ಕೂಡ ನಲವತ್ತು ಮಾರ್ಕ್ಸಿನ ಒಂದು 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 ಪರೀಕ್ಷೆ ಕೂಡ ಸಂಪೂರ್ಣವಾಗಿ ಇದ್ದಿರತ್ತೆ. ಆ ಜೊತೆಗೆ ಇಲ್ಲಿಂದ ವಿವರಣಾತ್ಮಕ ಪರೀಕ್ಷೆಯಲ್ಲಿ ಇವತ್ತು ಪತ್ರ ಬರವಣಿಗೆ, ಪ್ರಬಂಧ ಒಂದು ಬರವಣಿಗೆಯಲ್ಲಿ ಪರೀಕ್ಷೆ ಆಗಿರತ್ತೆ. ಪರೀಕ್ಷೆಯಲ್ಲಿ ನೆಗೆಟಿವ್ ಮಾರ್ಕ್ಸ್ ಇರುವುದಿಲ್ಲ. ಸಂದರ್ಶನ ಮುಖಾಂತರ ಆಯ್ಕೆಯನ್ನ ಮಾಡ್ತಾರೆ. ಅದರಲ್ಲಿ ಕೂಡ ಐವತ್ತು ಮಾರ್ಕ್ಸ್ ಗಳನ್ನ ನಾವು ತಗೋಬಹುದು. ಎಲ್ಲ ಹಂತದಲ್ಲಿ ಶ್ರೇಷ್ಠ ಒಂದು ಅಂಕ ಗಳಿಸಿದ ಅಭ್ಯರ್ಥಿಗಳನ್ನು ಅಂತಿಮವಾಗಿ ಆಯ್ಕೆಯನ್ನ ಮಾಡಲಾಗುತ್ತದೆ ಅಂತೇಳಿ ಕೂಡ ನಾವು ಸಂಪೂರ್ಣವಾಗಿ ನೋಡಬಹುದು. ಜೊತೆಗೆ ಇಲ್ಲಿಂದ ವೇತನ ಹಾಗೂ ಒಂದು ಸೌಲಭ್ಯ ಬಂದ್ಬಿಟ್ಟು ಒಂದು ಪ್ರಾರಂಭಿಕ ವೇತನ ನಲವತ್ತೆಂಟು ಸಾವಿರದ ನಾಲ್ಕುನೂರ ಎಂಬತ್ತು ರೂಪಾಯಿ ಇದ್ದಿರತ್ತೆ. ವೇತನ ಶ್ರೇಣಿ ಬಂದ್ಬಿಟ್ಟು ಆ ಎಂಬತ್ನಾಲ್ಕು ಸಾವಿರ ಎಂಬತ್ತೈದು ಸಾವಿರದ ಒಂಬೈನೂರ ಇಪ್ಪತ್ತರವರೆಗೆ ನಿಮ್ಮ ಒಂದು ವೇತನ ಶ್ರೇಣಿ ಕೂಡ ಹಂತ ಹಂತವಾಗಿ ಏರಿಕೆ ಆಗಲಿದೆ ಅಂತೇಳಿ ಕೂಡ ನಾವು ನೋಡಬಹುದು. ಜೊತೆಗೆ ಡಿ ಆಗಿರ್ಬೋದು, H R I C C ಹಾಗೂ ಇತರೆ ಒಂದು ಬ್ಯಾಂಕಿನ ಸೌಲಭ್ಯ ಕೂಡ ನೀವು ಸಂಪೂರ್ಣವಾಗಿ ಪಡೆಯಬಹುದಾಗಿದೆ. ಜೊತೆಗೆ ಪ್ರಮುಖ ದಿನಾಂಕ ಬಂದ್ಬಿಟ್ಟು ಅರ್ಜಿ ಸಲ್ಲಿಕೆ ಆರಂಭ ದಿನಾಂಕ ಈಗಾಗಲೇ ಅರ್ಜಿಯನ್ನು ಪ್ರಾರಂಭವಾಗಿದೆ. ಅರ್ಜಿ ಕೊನೆಯ ದಿನಾಂಕ ಇದೇ ತಿಂಗಳು ಇಪ್ಪತ್ತೊಂಬತ್ತು ಮೇ ಎರಡ್ ಸಾವಿರದ ಇಪ್ಪತ್ತೈದು ಅಂತ ಕೂಡ ನಾವು ನೋಡ್ತಾ ಇದೀವಿ. ಪರೀಕ್ಷೆಯ ಒಂದು ದಿನಾಂಕ ಬಂದ್ಬಿಟ್ಟು ಜುಲೈ ತಿಂಗಳಲ್ಲಿ ಈ ಒಂದು ಪರೀಕ್ಷೆಯನ್ನ ಸಂಪೂರ್ಣವಾಗಿ ನಡೆಯುತ್ತೆ. ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಗಿತ್ತು ಅಂದ್ರೆ ಎಸ್ ಬಿ ಐ ಅಧಿಕೃತ ವೆಬ್ಸೈಟ್ಗೆ ಭೇಟಿ ಕೊಟ್ಟು ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಈ ಒಂದು ಲಿಂಕ್ ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅಲ್ಲಿಂದಾನು ಕೂಡ ನೀವು ಡೈರೆಕ್ಟ್ ಆಗಿ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಆ ಒಂದು ವೆಬ್ಸೈಟ್ಗೆ ಹೋಗಿ ನೀವೇನ್ ಮಾಡಬೇಕು, ಕರಿಯರ್ ಸೆಲೆಕ್ಷನ್ ಮಾಡ್ಕೊಂಡು ಲೇಟೆಸ್ಟ್ ಒಂದು ಒಂದು ಅನೌನ್ಸ್ಮೆಂಟ್ ಅಲ್ಲಿ ಹೋಗ್ಬಿಟ್ಟು ಸಿ ಬಿ ಯು ಒಂದು ರಿಕ್ವೈರ್ಮೆಂಟ್ ಎರಡ್ ಸಾವಿರದ ಇಪ್ಪತ್ತೈದರ ಮೇಲೆ ಕ್ಲಿಕ್ ಅನ್ನ ಮಾಡಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಂಪೂರ್ಣವಾಗಿ ಸಲ್ಲಿಸಬಹುದು. ಜೊತೆಗೆ ಅರ್ಜಿ ಶುಲ್ಕ ಬಂದ್ಬಿಟ್ಟು ಎಸ್ ಸಿ ಎಸ್ ಸಿ ವಿದ್ಯಾರ್ಥಿಗಳಿಗೆ ಶುಲ್ಕವಿರುವುದಿಲ್ಲ. ಇತರ ಅಭ್ಯರ್ಥಿಗಳಿಗೆ ಒಂದು ನೂರ ಐವತ್ತು ರೂಪಾಯಿಯನ್ನ ಅರ್ಜಿಯನ್ನ ನೀವು ಸಂಪೂರ್ಣವಾಗಿ ಸಲ್ಲಿಸಬೇಕಾಗಿರುವಂತದ್ದು. ಜೊತೆಗೆ ಹುದ್ದೆಯ ಒಂದು ಹೊಣೆಗಾರಿಕೆ ಏನ್ ಕೆಲಸ ಕೊಡ್ತಾರೆ ಅಂದ್ರೆ ಗ್ರಾಹಕರಿಗೆ ಉತ್ತಮ ಸೇವೆ ನೀಡುವುದು, ಶಾಖೆ ದಿನಬಳಕೆ ನಿರ್ವಹಣಾ ಕೆಲಸಗಳನ್ನ ಮಾಡಬೇಕು, ಸಾಲ ಪಟ್ಟಿ ಒಂದು ಠೇವಣಿಗಳ ನಿರ್ವಹಣೆಯನ್ನ ಮಾಡಬೇಕಾಗತ್ತೆ. ಜೊತೆಗೆ ಜಾಗೃತಿಕ ಬ್ಯಾಂಕ್ಗಳ ಸೇವೆ ಅನುಷ್ಠಾನಗೊಳಿಸಬೇಕಾಗಿರುವಂತದ್ದು, ಪರೀಕ್ಷಾ ಪೂರ್ವ ತರಬೇತಿ ಕೂಡ ನೀವು ಸಂಪೂರ್ಣವಾಗಿ ಪಡೆಯಲಿಕ್ಕೆ ಒಂದು ಅವಕಾಶ ಇದ್ದಿರತ್ತೆ, ಸಂಪೂರ್ಣವಾಗಿ ಪಡೆಯಬಹುದು. ಜೊತೆಗೆ ಸೂಚನೆ ಬಂದ್ಬಿಟ್ಟು ಅಭ್ಯರ್ಥಿ ಅರ್ಜಿ ಸಲ್ಲಿಸುವ ಮೊದಲು ಅಧಿಕೃತ ಸೂಚನೆಯನ್ನ ಸಂಪೂರ್ಣವಾಗಿ ಓದ್ಕೊಂಡು ನೀವೇನ್ ಮಾಡ್ಬೇಕಾಗತ್ತೆ, ಅರ್ಜಿಯನ್ನ ಸಲ್ಲಿಸಬೇಕಾಗಿರುವಂತದ್ದು. ಹಾಗಾದ್ರೆ ನಾನು ಈ ಒಂದು ವೆಬ್ಸೈಟ್ ಒಂದು ಎಸ್ ಬಿ ಐ ಒಂದು ವೆಬ್ಸೈಟ್ ಗೆ ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡಿಕೊಂಡು ಆ ಒಂದು ವೆಬ್ಸೈಟ್ ಗೆ ಹೋಗಿ ಸಂಪೂರ್ಣವಾಗಿ ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು, ನೋಂದಣಿ ಯಾವ ರೀತಿಯಾಗಿದ್ದಿರತ್ತೆ, ನೀವು ಮೊಬೈಲ್ ಫೋನ್ ನಲ್ಲೂ ಕೂಡ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇರುತ್ತೆ. ಮೊಬೈಲ್ ಫೋನ್ ನಲ್ಲೂ ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ನೋಡಬಹುದು ಇಲ್ಲಿಂದ ಒಂದು ಸಪೋಸ್ ಇಲ್ಲಿಂದ ಕರಿಯರ್ ಅಂತ ಕಾಣಿಸ್ತಾ ಇದೆ, ನೀವು ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಇವತ್ತು ಎಸ್ ಬಿ I ದಲ್ಲಿ ಕರೆದಿರುವಂತಹ ನೇಮಕಾತಿಗೆ ನಿಮ್ಮ ಒಂದು ಮೊಬೈಲ್ ಫೋನ್ ಅಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು. ಸಂಪೂರ್ಣವಾಗಿ ಕರಿಯರ್ ಮೇಲೆ ಕ್ಲಿಕ್ ಅನ್ನ ಮಾಡ್ತಿದ್ದಾನೆ. ಇಲ್ಲಿಂದ ಕರೆಂಟ್ ಒಂದು ಓಪನಿಂಗ್ ಅಂತ ಇದ್ದಿರತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಸಂಪೂರ್ಣವಾಗಿ ಇಲ್ಲಿಂದ ಕರೆದಿರುವಂತಹ ನೇಮಕಾತಿ ಒಂದು ರಿಕ್ವೈರ್ಮೆಂಟ್ ಕೂಡ ನೀವು ಸಂಪೂರ್ಣವಾಗಿ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಕೊನೆಯ ದಿನಾಂಕ ಇಪ್ಪತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕೊನೆಯ ದಿನಾಂಕ ಆಗಿರತ್ತೆ. ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕು. ಮತ್ತೆ ಇನ್ನಿತರ ಹುದ್ದೆಗಳ ಒಂದು ಕೊನೆಯ ದಿನಾಂಕಗಳು ಕೂಡ ಇದ್ದಿರತ್ತೆ. ನೋಡ್ಕೊಂಡು ನೀವು ಯಾವುದಕ್ಕೆ ಅಪ್ಲೈ ಆಗುತ್ತೆ ಅದಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು. ಸರ್ ನಾನು ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕಾಗಿತ್ತು ಅಂದ್ರೆ ನೀವೇನ್ ಮಾಡ್ಬೇಕಾಗುತ್ತೆ, ಇದರ ಮೇಲೆ ಸಂಪೂರ್ಣವಾಗಿ ನೀವೇನ್ ಮಾಡಬಹುದು, ಕ್ಲಿಕ್ ಅನ್ನ ಮಾಡ್ಕೊಂಡು ಸಂಪೂರ್ಣವಾಗಿ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಸಂಪೂರ್ಣವಾಗಿ ನೀವೇನ್ ಮಾಡಬಹುದು, ಈ ಒಂದು ಹುದ್ದೆಗೆ ಅರ್ಜಿಯನ್ನ ಸಲ್ಲಿಸಬೇಕಾಗಿತ್ತು ಅಂದ್ರೆ ಒಂದು ಅಪ್ಲೈ now ಅಂತ ಇದ್ದಿರತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಅದರ ನೋಟಿಫಿಕೇಶನ್ ಕೂಡ ಸಂಪೂರ್ಣವಾಗಿ ನೋಡ್ಕೊಂಡು ನೀವೇನ್ ಮಾಡಬೇಕು, ಇಲ್ಲಿ ಸಂಪೂರ್ಣವಾಗಿ ಒಂದು ಎಸ್ ಬಿ I ದಲ್ಲಿ ಕರೆದಿರುವಂತಹ ನೇಮಕಾತಿಗೆ ನೀವು ಒಂದು ರಿಜಿಸ್ಟ್ರೇಷನ್ ಮಾಡಿಕೊಂಡು ನಿಮ್ಮ ಒಂದು ಮೊಬೈಲ್ ನಂಬರ್ ಅಥವಾ ನಾನು ಆಲ್ರೆಡಿ ರಿಜಿಸ್ಟ್ರೇಷನ್ ಇಲ್ಲ ಅಂದ್ರೆ click for the new registration ಅಂತ ಇದ್ದಿರತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ನೀವು ಸಂಪೂರ್ಣವಾಗಿ ಇದನ್ನ ರಿಜಿಸ್ಟ್ರೇಷನ್ ಮಾಡಿದ ನಂತರ ಸಂಪೂರ್ಣವಾಗಿ ನೀವು ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಇಲ್ಲಿ ಆರು ಹಂತಗಳನ್ನ ಸಂಪೂರ್ಣವಾಗಿ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಇವು ಆರು ಹಂತಗಳು ಕೂಡ ಬಹಳಷ್ಟು ಈಸಿ ಆಗಿದ್ದಿರತ್ತೆ. ನಿಮ್ಮ ಡೀಟೇಲ್ಸ್ ಮತ್ತೆ ನಿಮ್ಮ ಕ್ವಾಲಿಫಿಕೇಶನ್, ನಿಮ್ಮ ಒಂದು ಅರ್ಜಿ ಪ್ರಿವ್ಯೂ ಮತ್ತೆ ಕೆಲವೊಂದಿಷ್ಟು ದಾಖಲೆಗಳನ್ನು ಅಪ್ಲೋಡ್ ಮಾಡಿ ಪೇಮೆಂಟ್ ಅನ್ನು ಅಪ್ಲೋಡ್ ಮಾಡಿದ್ರೆ ಸಂಪೂರ್ಣವಾಗಿ ನಿಮ್ಮ ಒಂದು ಅರ್ಜಿ ಏನಾಗಿರುತ್ತೆ, ಸಂಪೂರ್ಣವಾಗಿ ಕಂಪ್ಲೀಟ್ ಆಗಿರುತ್ತೆ. ದಯವಿಟ್ಟು ಎಸ್ ಬಿ ಐದಲ್ಲಿ ಕರೆದಿರುವಂತಹ ನೇಮಕಾತಿಗೆ ಅರ್ಜಿಯನ್ನು ಸಲ್ಲಿಸಬೇಕಾಗಿತ್ತು ಅಂದ್ರೆ ನಿಮ್ಮ ಮೊಬೈಲ್ ಫೋನ್ ನಲ್ಲಿ ಸಲ್ಲಿಸಬಹುದು. ಇಲ್ಲ ಸರ್ ಅಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ಆನ್ಲೈನ್ ಸೆಂಟರ್ಗಳಿಗೆ ಹೋಗಿ ಕೂಡ ನೀವು ಅರ್ಜಿಯನ್ನು ಸಲ್ಲಿಸಿ ಇದರ ಒಂದು ನೇಮಕಾತಿಯನ್ನ ಸಂಪೂರ್ಣವಾಗಿ ಪಡೆಯಬಹುದು. ದಯವಿಟ್ಟು ಹೆಚ್ಚಿನ ಮಾಹಿತಿಗಾಗಿ ಮುಂದಿನ ವಿಡಿಯೋಗಳಿಗಾಗಿ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬಾರ್ದು. ಮತ್ತೆ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತಹ ಎಲ್ಲ ಆತ್ಮೀಯ ವೀಕ್ಷಕರಿಗೆ.